Hi friends, welcome to B S officials. Friends, ಇಲ್ಲಿ ನೋಡಿ, ಈಗ ಸದ್ಯ ನಾವು ಬೆಂಗಳೂರು to ಯಾದಗಿರಿ ಹೋಗ್ತಾ ಇದ್ದೀವಿ. ಯಾವ ರೀತಿ ನಮ್ಮ ಜರ್ನಿ ಹೇಗಿರುತ್ತೆ ಎಲ್ಲ ಅಂತ ಕಾರ್ ತೊಗೊಂಡ್ಬಿಟ್ಟು ನೋಡಿ, ಕಾರ್ ನಿಂತಿದಲ್ಲ ಅಲ್ಲಿ, ಎಲ್ಲ ಕ್ಲೀನ್ ಅದೆಲ್ಲ ತೊಳೆದಿದ್ವಿ. ಮತ್ತು ಇಲ್ಲಿಂದ ಐದುನೂರ ಎರಡು ಕಿಲೋಮೀಟ್ರ್, ಐನೂರ ಐದುನೂರು ಕಿಲೋಮೀಟ್ರ್ ಆಗುತ್ತೆ.
ಹೆಂಗೆ ಹೆಂಗೆ ಹೋಗ್ತೀವಿ ಅಂತ ತೋರಿಸ್ಕೊಡು.
ಯಾವ ರೀತಿ ಹೋಗ್ತೀವಿ ದಾರಿಯಲ್ಲಿ ಎಲ್ಲ ವ್ಲಾಗ್ ಮಾಡಾಕ್ತೀವಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.
ಯಾರು ನೋಡ್ಲ ಎಲ್ಲ ನೋಡ್ಲಾರ್ದವ್ರು
ಯಾರು ನೋಡಿಲ್ಲ ಅವರಿಗೆ ಹಂಗೆ ಸ್ವಲ್ಪ ನಿಮ್ಮ ಕಡೆಯಿಂದ ಆದಷ್ಟು ಹೆಲ್ಪ್ ಮಾಡಿ.
ಇಲ್ಲ, ದಾರಿ ನೋಡ್ಲಾರ್ದ ದಾರಿ ನೋಡ್ಲಾರ ದಾರಿ ನೋಡ್ಲಾರ್ದವ್ರು ನೋಡ್ತಾರೆ.
ನೋಡಿ, ಇವನು ಬಟ್ಟೆ ಚೇಂಜ್ ಮಾಡ್ಕೊತ ಇದ್ದಾನೆ, ಎಲ್ಲ ಗಾಡಿ ಅದೆಲ್ಲ ಕ್ಲೀನ್ ಮಾಡಿದ್ದಾನೆ ಈಗ ಸದ್ಯ. ಸರಿ ಫ್ರೆಂಡ್ಸ್, ಬನ್ನಿ ಹೋಗೋಣ. ಫ್ರೆಂಡ್ಸ್, ಫೈನಲಿ ಊರಿಗೆ ಹೋಗಿ ನಾವು ರೆಡಿ ಆಗಿದ್ದೀವಿ. ನೋಡಿ, ಬ್ಯಾಗಲ್ಲೆಲ್ಲ ಬಟ್ಟೆ ಗಿಟ್ಟೆ ತುಂಬಿಕೊಂಡು ರೆಡಿ ಆಗಿದ್ವಿ. ಎಷ್ಟು ಗಂಟೆಗೆ ಬಿಡಮ್ಮ ಇಲ್ಲಿಂದ?
ಹಾಂ, ಏಳು.
ಏಳಕ್ಕ?
ಹಾಂ,
ಏಳಕ್ಕೆ ಬಿಟ್ರೆ ಅಲ್ಲಿ ಎಷ್ಟು ಗಂಟೆಗೆ ಬೆಳಗ್ಗೆ ಇರ್ತೀವಿ ಹೇಳು? ಆಯ್ತು, ಆರು ಆರೂವರೆ ಇರ್ತೀವಿ ಅಲ್ಲಿ.
ಆರು ಆರು
ಸರಿ ಫ್ರೆಂಡ್ಸ್, ಬನ್ನಿ. ಈಗ ಇದರಲ್ಲಿ ಇಟ್ಕಮ್ಮ, ಇದು ಹಿಡ್ಕ ಸ್ವಲ್ಪ, ಹಿಡ್ಕ, ಬ್ಯಾಗಲ್ಲಿ ಸ್ವಲ್ಪ ಇಡ್ತೀನಿ.
ಹೆಂಗೆ ಹಿಂಗೆ
ಏನಿಲ್ಲ, ಲಗೇಜ್ ಏನ ಬಟ್ಟೆ ಗಿಟ್ಟೆ ಬ್ಯಾಗಲ್ಲಿ ಇಕ್ಕಿದ್ದೀವಿ. ಹೋಗೋಣ ಬನ್ನಿ. ಈಗ ನೋಡಿ, ಇದೇ car, Swift Dzire Tour S C N G. ಎರಡು ಮೂರು ಸಲ ಆಯಿತು ಊರಿಗೆ ಹೋಗ್ತಾ ಇದ್ದೀವಿ ನೋಡಿ. Bye friends. ಇನ್ನು ನಮ್ಮ ತಮ್ಮವ್ರು ಬರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಪಿಕಪ್ ಮಾಡ್ಕೊಂಡು ಡೈರೆಕ್ಟ್ ಬಂದುಬಿಡ್ತೀವಿ ಇಲ್ಲಿ ಇಲ್ಲಿಂದ.
ಯಾಕಂತ ಕೈ ಒಂಥರ ಕಾಣಕತ್ತ.
ಸರಿ ಫ್ರೆಂಡ್ಸ್, ಬಾಯ್. ಬನ್ನಿ, ಅಲ್ಲಿ ನಮ್ಮ ತಮ್ಮವ್ರು ಪಿಕಪ್ ಮಾಡ್ಕ ಮಾಡ್ಕೊಂಡು ಬರೋಣ. ಫ್ರೆಂಡ್ಸ್ ನೋಡಿ, ಹೋಗ್ತಾ ಇದ್ದೀವಿ ಈಗ.
ಹೇಳಿ ಕೇಳ್ಬೇಕು ತರುಣ್ ಸಾಹೇಬ್.
ಉಸ್ಸುಳ ಮಗ ಬಂದು ನಮಗೆಲ್ಲ ಟೈಮ್ ವೇಸ್ಟ್ ಮಾಡಿಬಿಟ್ಟವ. ಇಲ್ಲಿ ಗಾಡಿ ಟಿಂಕ್ರಿಂಗ್ ಬಿಟ್ಟಿದ್ವಿ, ಅದ್ರಲ್ಲಿ ಬೇರೆ ಒಂದೂವರೆ ತಿಂಗಳು ತೊಗೊಂಡ ಟಿಂಕ್ರಿಂಗ್ ಮಾಡಿಕೊಡಕ್ಕೆ, ಹಂಗಾಗಿ ಭಾಳ ಟೈಮ್ ಆಯ್ತು.
ಹ್ಞೂ
ಹೋಗ್ತಾ ಇದ್ವಿ. ನಮ್ಮ ತಮ್ಮನವ್ರು ಇದ್ರು ಫೋನ್ ಮೇಲೆ ಫೋನ್ ಮಾಡಿಬಿಟ್ಟು ವೆಯ್ಟ್ ಮಾಡ್ತಾ ಇದ್ದಾರೆ ಅವರು, ಎಲ್ಲಿದ್ರೆ ಬೇಗ ಬನ್ನಿ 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 ಅಂತ. ಅವ್ರನ್ನ ಹೋಗಿ ಪಿಕಪ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಫೈನಲಿ ನಮ್ಮ ತಮ್ಮವ್ರು ನೇರ್ಸ್ಕೊಂಡಿಲ್ಲ ನೋಡ, ಹಿಂದೆ ಕುಂತ ನೋಡ, ಏರ್ಸ್ಕೊಂಡ್ವಿ ಕಾರಲ್ಲಿ.
ಹಾಂ ಫ್ರೆಂಡ್
ಈಗ ಹೋಗ್ತಾ ಇದ್ವಿ ಊರಿಗೆ. ಬನ್ನಿ, ಎಷ್ಟೊತ್ತಿಗೆ ಮುಟ್ತೀವಿ ಗೊತ್ತಿಲ್ಲ, ಟೈಮ್ ಬೇರೆ ಎಷ್ಟಾಗಿದೆ ಅಂದ್ರೆ ಎಂಟು ಗಂಟೆ ಆಗಿದೆ ನೈಟ್. ಇವಾಗ ಬಿಡ್ತಾ ಇದ್ದೀವಿ ಇಲ್ಲಿಂದ. ನೋಡೋಣ ಎಷ್ಟು ಗಂಟೆಗೆ ಮುಟ್ತೀವಿ, ಎಲ್ಲೆಲ್ಲಿ ಸ್ಟಾಪ್ ಮಾಡ್ತೀವಿ, ಆಮೇಲೆ ಸಿ ಎನ್ ಜಿ ಗಿನ್ ಜಿ ಹಾಕ್ಸ್ಕೊಂಡು ಹೋಗ್ತಾ ಇರೋದಷ್ಟೇ. ಬಾಯ್ ಫ್ರೆಂಡ್ಸ್. ನೋಡಿ, ಇಲ್ಲಿ ಹೊಂಟಾ ಇದ್ದೀವಿ ದೇವನಹಳ್ಳಿಗೆ. ದೇವನಹಳ್ಳಿ ರೂಟಲ್ಲ ಹೈದ್ರಾಬಾದ್ ರೂಟಿಗೆ ನಮ್ಮ ಫ್ರೆಂಡ್ ಗಾಡಿ ಓಡಿಸ್ತಾ ಇದ್ದಾನೆ.
ಏನನ್ನ ಹಾಕ್ಬೇಕಾ ನೀನ?
ಮತ್ತೆ ಒಳಗೆ ಏರಿ ಸೀದಾ ಹಿಂಗೆ ಗುದ್ ಹಿಂಗೆ ಗುದ್ಕೊಂಡ ಹೊಂಟ ನಂಗೆ ಎದ್ರ ಡ್ರೈವರ್ಗಳು ಹಂಗೆ ಎಲ್ಲ ಹಿಂದನೇ ಯಾರು ಅಡ್ಸಿ
ಹ್ಮ್
ಒಂದು ರಾಡ್ ಕೊಡ್ತೀನಿ, ರಾಡ್ ಇಟ್ಕ ಹೇಳ್.
ಮಕ್ಳು. ಹೌದು, ಇಟ್ಕೋಕ್ ಸಣ್ಣ
ಈಗ ಎಷ್ಟು ಉದ್ದ ಕೆಟ್ಟ ದಪ್ಪ ಅಂದ ಅದ.
ಯಾಕೆ ಕೈಲಿ ಒಳ ಕೈಲಿ ಬಿದ್ದಿದ್ರೆ ಹೊಡೆದೋತು ಗ್ಲಾಸ್ಗಳು. ಸುಮ್ಮನೆ ಮತ್ತೆ ಒಡ ಮಾಡಿಸ್ಕೊಡ ಅಂದ್ರೆ ಹೇಳ್ಬಾರ್ದು.
ಅಂದ್ರ ಕೆಲವೊಬ್ರು ಏ ಮೊನ್ನೆ ಒಬ್ಬಂದು ಇರಿಟಿಕ ಪಂಕ್ಚರ್ ಆಗಿತ್ತು.
ಹ್ಮ್ ಏ ಹಂಗ ಎಲ್ಲ ಎಲ್ಲ ಬ ಎಲ್ಲ ಬಡ್ದವ್ರ ಏನ್ ಮಾಡಲ್ಲ, ವೈಟ್ ಬಡ್ದ
ಆ, ಎಲ್ಲಿ ಗೊತ್ತಾ, ಇಲ್ಲಿ ಕ್ರಾಸ್ ವೈಟ್ ಫೀಲ್ಡ್ ಅಂದ್ ನೋಡು, ನಾ ಸಿ ಎನ್ ಜಂಕ್ಷನ್ ನೋಡು, ವೈಟ್ ಫೀಲ್ಡ್ದಾರ.
ವೈಟ್ ಬಡದ ಇದಾವ
ಯಾ ಸಿ ಎನ್ ಜಂಕ್ಷನ್ದಲ್ಲಿ ಏನ್ ಮಾಡಿದೆ ನಾನು, ಅವ್ರ ಬೆಲ್ಲ ಇರಿಟಿಕ ಪಂಕ್ಚರ್ ಆಯ್ತ ಬಂದು ಡಿವೈಡರ್ ಕೊಡಕೇಸಿಂದ ಟೈರ್ ಟಚ್ ಆಗಿ ಪಂಕ್ಚರ್ ಆಗಿಬಿಡ್ತ ಒಂದು.
ಅವೆಲ್ಲ ಬಡ್ತಾರ. ಹಾಂ
ಎಲ್ಲಾ ನಾಲ್ಕೈದು ಜನ ಡ್ರೈವರ್ಗಳು ಬಂದ್ಬಿಟ್ಟು ಅವ್ನಿಗೆ ಎಲ್ಲರೂ ಹೆಲ್ಪ್ ಮಾಡಿದ್ರು.
ಹ್ಮ್ ಎಲ್ಲ
ಮತ್ತೆ ಲಾಸ್ಟಿಗೆ ನಾನು ಗಾಡಿ ಚಾಲು ಮಾಡ್ಕೊಂಡು ಹೊಂಟಿದ್ದೆ, ಅವ್ನ ಗಾಡಿಯಾಗ ಏನೋ ಫೀಸ್ ಪ್ರಾಬ್ಲಮ್ ಇತ್ತು.
ಮಾಡ್ತಾರ ಹಂಗೆಲ್ಲ.
ಮತ್ತೆ ನನ್ನ ಕಡೆಯಿಂದ ಕದಲಿ ಏರ್ ಹೊಡಿತಾರ ನೋಡ, ಏರ್ ಆಟೋಮೆಟಿಕ್ ಹಾಕಿ ಹಿಂಗ ಕನೆಕ್ಷನ್ ಕೊಟ್ಟ ಕೇಸಿಂದ ಹೊಡಿತಾರ, ಮಿಷಿನ್ ಬಂದ ನೋಡು.
ಹ್ಮ್
ಆಯ್ತಾ, ಅದಕ್ಕೆ ಅವನು ಫೀಸ್ ಹೋಗ್ಯದ ಅಂತಂದ. ಮತ್ತೆ ನಾನು ಗಾಡಿ ಚಾಲು ಮಾಡ್ಕೊಂಡು ಹೊಂಟಿದ್ದೆ, ಅಣ್ಣ ಸ್ವಲ್ಪ ಗಾಡಿ ಮುಂದಕ್ಕೆ ತೊಗೊಂಬಾರ ಅಂತ ನನಗೆ ಕೇಳ್ದ. ಆಯ್ತು, ಗಾಡಿ ಮುಂದಕ್ಕೆ ಹಾಕಿ ಮತ್ತೆ ಗಾಡಿ ಚಾಲು ಮಾಡಿ ಒಂದು ಇದು ಈ ಥರ ಮೊಬೈಲ್ ಓಡ್ರ ಥರ ಇರ್ತದಲ್ಲ, ಅದು ಕನೆಕ್ಷನ್ ಮಾಡಿ ಕೇಸಿಂದ ಅವನಿಗೆ ಏರು ಗಾಳಿ ಇಳಿಸ್ಕೊಟ್ಟು ಸ್ಟೆಪ್ಪಿಂಗ್ ಚೇಂಜ್ ಮಾಡಿಸಿತ್ತು.
ರೆಡ್ ಬದ್ದವಲ್ಲಿ ಚಾಲ ಅವಲಿ ಅವನು
ಆ ಕಡೆ ತಗೋ.
ಬಂದಾದ್ಲೆ ಅದು.
ಲಾಸ್ಟ್ ಹೋಗು.
ದೇವನಹಳ್ಳಿ ಟೋಲ್ ಫ್ರೆಂಡ್ಸ್ ಇದು ಎನ್ ಎಚ್
ಕಳದಕ್ ಹೋಗ, ಕಳದಕ್ ಹೋಗ.
ಕಡೆ
ಹೆಂಗ್ ಬಿಟ್ರಲ್ಲ ಅವರು ಇವಾಗ ಹೆಂಗ್ ಮಾಡ್ರ ನೋಡೋದು ಸುಳ್ಳು ಮಕ್ಳು. ಅವು ಒಳಕ್ ಹೋದ್ರ ಏನ್ ಮಾಡೋದು?
ಯಾರು?
ಏ ನೋಡಿ, ಇಲ್ಲಿ ಬಂದಿದ್ದಲ್ಲ ಗಾಡಿ, ಇಲ್ಲಿ ಬಂದಲ್ಲ, ಎರಡ್ ನೂರದ ಎಪ್ಪತ್ತು ರೂಪಾಯಿ ಕಟ್ಟಾಗದ ಅವನು.
ಹಾಂ,
ನೋಡ ಅವನು ಅವನು ಮೊನ್ನೆ
ಯಾವುದು ಟೆಂಪಕ?
ಕೆಂಪಾಗ
ಟೆಂಪಕ್ಕ
ಅಯ್
ನಾವು
ಎರಡ್ ನೂರ ಎಪ್ಪತ್ತು ರೂಪಾಯಿ ಕಟ್ಟಾಗದ. ನೂರ ಎಪ್ಪತ್ತು ರೂಪಾಯಿ. ಆದ್ರ ಬೇರೆ ಅದು ಎಣ್ಣೆ ಫುಲ್ ಲೋಡ್ ಗಾಡಿ.
ಹಾಂ, ಇದು ಎಣ್ಣೆ ಅದಿದು ಒಳ್ಳೆ ಎಣ್ಣೆ ಹೊಡಿತಿದ್ದಲ್ಲ,
ಅದಕ್ಕೆ ಹೋಗಿದ್ದೆ ಗೌರಿ ಗೌರಿ ಹಾ ಗೌರಿ ಬಿದ್ನೂರ್ಗೆ ಹೋದಾಗ.
ಗೌರಿ ಬಿದ್ನೂರ್ಗೆ ಹೋಗಿದ್ದಾನ.
ಹಾ ಫುಲ್ ಲೋಡ ಕಲಾಸ್. ಏನು
ಹ್ಮ್
ಹ್ಞೂ
ಕಲಾಸ್ ಟೈರೇ ಕುಂತ್ಬಿಡು. ಎರಡ್ ನೂರ ಎಪ್ಪತ್ತು ರೂಪಾಯಿ ಅಂದ್ರೆ ಬಾಯಿನ ತೆರ್ಕೊಂಡೆ ಇದು ನೋಡಿ.
ಏ ಅಷ್ಟೇನು ಕಟ್ಟಾಗಲ್ಲ.
ಏನ್ ಕಟ್ಟಾಗಲ್ಲ, ರೊಕ್ಕ ಕ್ಯಾಶ್ ಕೊಟ್ಟಿನಿ ಎರಡ್ ನೂರ ಅರವತ್ತು ರೂಪಾಯಿ.
ನೋಡಿ ಫ್ರೆಂಡ್ಸ್, ಅವಂದು ನಂದು ಒಂದೇ ಶರ್ಟ್, ಇಬ್ಬರು ಒಟ್ಟಿಗೆ ತೊಗೊಂತೀವಿ.
ಕ್ಯಾಶ್ ಆದ್ರ ಮಗನೇ ತಗೊಂಡ, ಕ್ಯಾಶ್ ಆದ್ರ ಮಗನೇ ಕ್ಯಾಶ್ ಕಟ್ತಾರ ಏನಾರ ಫಾಸ್ಟ್ ಆಗಿಲ್ಲನ?
ಫಾಸ್ಟ್ ಆಗ ಅದನ್ನ ಎಷ್ಟು ನೂರ ಎಪ್ಪತ್ತು ರೂಪಾಯಿ ಹೇಳಿದ್ದು ಫಾಸ್ಟ್ ಆಗದಾಗ.
ಹ್ಞೂ ಫಾಸ್ಟ್ ಈಗ ಎರಡ್ನೂರು ಇತ್ತಂದ್ರೆ ನೂರು ರೂಪಾಯಿ.
ಹೌದು, ಫಸ್ಟ್ ಆಗಿದಾಗ ಅಷ್ಟೇ ತೊಗೊಂತಾರೆ. ನೂರ ಅರವತ್ತರ ಗಂಟೆ ಇದು
ಹ್ಮ್ ಏಟ್ ಕಟ್ಟತ್ತಿ ಇಲ್ಲಿ?
ಹ್ಞೂ ಏಟ್ ಆತದ ಬಿಡು.
ಇಲ್ಲ ಇಲ್ಲ.
ಕಟ್ ಮಾಡಿದ್ ಗೊತ್ತಾಗ್ತಿಲ್ಲ.
ಮೆಸೇಜ್ ಬರ್ತದೆ ಅರವ ಅಲ್ಲಿ ಬರ್ತದ ಮೆಸೇಜ್. ನಾನು
ಮೊನ್ನೆ ಎಲ್ಲಿ ಊಟ ಊಟ ಮಾಡ್ರಿ ಅಣ್ಣ?
ಗಾಡಿ ಮುಂದಕ್ಕೆ ಹೊಂಟದನಾಗ ಆಗ್ಬಿಟ್ಟದ, ಬ್ರೇಕ್ ಒತ್ತಿ ಹಿಡಿಯಕತ್ತಿದ್ದೆ ಗಾಡಿ ಮುಂದಕ್ಕೆ ಹೋದ.
ಸಿ ಎನ್ ಜಿ ಹಾಕ್ಸ್ಕೊಂತ ಇದ್ದೀವಿ.
ನಾನು ಹಂಗೆ ಅದ ಆಚೆಕ್ ಬಸ್ ಈಚೆಕ್ ಬಸ್ ನಿಂತದ, ಅವು ಬಸ್ ಹೊಂಟವ ಮುಂದ, ನಾನು ಇಟ್ಟೆ ನಿಂತ, ನಾನು ನಿಂದಕ್ಕೋ ಹಿಂಗೆ ಹಾಕಿ ಹಾಕಕತ್ತಿದ್ರ ಏ ಯಾಡ್ದ್ರ ಶೀಟ್ ಬಿಟ್ಟು ಎಲ್ಲ ಹಿಂದಕ್ಕೆ ಬಿಟ್ಟು ಹಿಂಗೆ ಹಾಕಿ.
ಹಾಂ, ಇದು ಯಾರು ಅಕ್ಕ?
ನಿಂದ್ರ ಅಂತ ಮಾಡಿದ್ರೆ ಗಾಡಿ ಕಲಾಸ.
ಹೇಳೇ ಬಸ್ ಹೊಂಟಾನ ಗಾಡಿ ನಿಂತದ.
ಅಯ್ಯಪ್ಪ, ಭಾಳ ಕಾಮಿಡಿ ಅಪ್ಪ ಅದು.
ಎಷ್ಟೊತ್ತು ಹಾಕಸ ಹಾಕ್ಸೋದು?
ನಾವು ಟ್ರಕ್ ಬಂದ್ರೆ ರಿಗ್ಗಿಡ್ತೇವು
ಫ್ರೆಂಡ್ಸ್, ಟೈಮು ಒಂದು ಗಂಟೆ ಹದಿನಾರು ನಿಮಿಷ ಆಗಿದೆ. ಅಲ್ಲಿಂದ ಊಟ ಗೀಟ ಮಾಡಿಬಿಟ್ಟು ಈಗ ಸದ್ಯ ಈಗ ಗುಟ್ಟಿಯಲ್ಲಿ ಬಂದಿದ್ದೀವಿ. ಸಿ ಎನ್ ಜಿ ಗಿ ಎನ್ ಜಿ ಖಾಲಿ ಆಗೋಯ್ತು. ಇಲ್ಲಿಂದ ಎರಡು ನೂರು ಕಿಲೋಮೀಟ್ರು ಅಲ್ಲಿ ದೇವನಹಳ್ಳಿ ಏರ್ಪೋರ್ಟ್ಲಿಂದ ಹಾಕ್ಸ್ಕೊಂಡು ಬಂದಿದ್ವಿ. ಅಲ್ಲಿಂದ ಬರೋಣ ಗುಟ್ಟಿಯಲ್ಲಿ ಇನ್ನೂ ಒಂದು ಮೂರು ಪಾಯಿಂಟ್ ಉಳ್ದಿತ್ತು. ಅಲ್ಲಿ ಬಂದು ಹಾಕ್ಸ್ಕೊಂಡು ಮತ್ತೆ ಈಗ ರಾಯಚೂರು ಸೈಡು ಹೋಗ್ತಾ ಇದ್ವಿ ಗುಟ್ಟಿ ರೋಡಲ್ಲಿ. ನೋಡಿ, ಇಷ್ಟು ಇಷ್ಟೊತ್ತು ನಾವು ಓಡಿಸ್ತದೆ. ಈಗ ನಮ್ಮ ಮಚ ಕೊಟ್ಟಿನಿ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಆ ನನ್ನ ಮಗ ನಿದ್ದಿಲ್ಲ ಅಂತ ಮಲ್ಕೊಂಡು ಇವಾಗ ತೊಗೊಂಡಾನ. ಹೇಳಿ, ಈಗ ಸದ್ಯ ಈಗ ಮಂತ್ರಾಲಯ ರೋಡಲ್ಲಿ ಹೋಗ್ತಾ ಇದ್ದೀವಿ ಗುಟ್ಟಿಯಿಂದ. ಬನ್ನಿ, ಹಾಗೆ ಮಂತ್ರಾಲಯಕ್ಕೆ ಹೋಗೋ ರೋಡಲ್ಲಿ ಹಂಗೆ ಎಂಟ್ರೆನ್ಸ್
ಅಲ್ಲ, ಅಲ್ಲಿ ಮಾಡ್ಬೇಕು ಕಡೆ ಅಲ್ಲಪ್ಪ.
ಬೋರ್ಡ.
ಇದಲ್ಲ ಬೋರ್ಡ್ ಅಲ್ಲಿ ಎಲ್ಲೇನು ಬರ್ತದ
ಫ್ರೆಂಡ್ಸ್, ಫೈನಲಿ ನಾವು ಈಗ ಆರು ಮೂವತ್ತೊಂದು ನಮ್ಮ ತಮ್ಮ ಅವ್ರನ್ನ ಡ್ರಾಪ್ ಮಾಡ್ಕೇಸಿಂದ ಈಗ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು ಟ್ವೆಂಟಿ ಕಿಲೋಮೀಟ್ರ್ ಇದೆ ಯಾದಗಿರಿ. ಇಲ್ಲಿ ಸೈದಾಪುರ ಹತ್ರ ಇಳ್ಕಂದ್ರೆ ನಮ್ಮ ತಮ್ಮವ್ರ ಅಲ್ಲಿ ಡ್ರಾಪ್ ಮಾಡಿ ಇವನು ನಾನು ಯಾದಗಿರಿ ಹೋಗ್ತಾ ಇದ್ದೀವಿ. ನೋಡಿ, ಆರು ಮೂವತ್ತಾಗಿದೆ. ಅದು ಬೇಗ ಬಂದಿದ್ವಿ, ಸ್ವಲ್ಪ ಲೇಟಾಗಿ ಬಿಟ್ಟಿದ್ವಿ. ಇನ್ನು ಬೇಗ ಜಲ್ದಿ ಬೇಗ ಬಿಟ್ಟಿದ್ರೆ ಇನ್ನೂ ಜಲ್ದಿ ಬರ್ತಿದ್ವಿ.
ಇದು ಯಾವ್ದು ಕಸ ಕಸ ರೋಡಿಗೆ ಕರ್ಕೊಬಂದಣ.
ಲೇಟಾಗಿ ಬಿಟ್ಟದಕ್ಕೆ ಯಾವುದೋ ಕೆಲಸ ಇರಲ್ಲ ರೋಡ್ ಇದು, ಏನು ಎಲ್ಲ ಗಾಡಿ ಎಲ್ಲ ಹಾಳಾಗಿ ಹೋಗ್ತಾ ಇದೆ ಅಂತ ರೋಡ್ ಇದೆ ಇದು. ಎಲ್ಲ ತೆಗ್ಗು ಗಡ್ಡಿ ಜಾಸ್ತಿ ಇರೋದು ಈ ಕಡೆ. ಇನ್ನೂ ಇದು ಬೆಸ್ಟ್ ಅನಿಸ್ತದ ಅಣ್ಮೆ. ಬೆಂಗ್ಳೂರಾಗ ಹೆಂಗದಪ್ಪ ರೋಡ್? ಹಾಂ, ಪರವಾಗಿಲ್ಲ. ಇನ್ನು ನಮ್ಮ ಹಳ್ಳಿ ಕಡೆಗೆ ಇದ್ರೂ ಏನು ಪರವಾಗಿಲ್ಲ. ಆಯ್ತು, ಈಗಲಿಂದ ಚೆನ್ನಾಗಿರೋ ರೋಡ್ ಬರುತ್ತೆ.
ಹೆಂಗಿರ್ಬೇಕಲೇ ಬೆಂಗಳೂರು ಊರ ಕಡೆಗೆ.
ಹ್ಞೂ,
ಅಲ್ಸೂರು ಪಿಲ್ಸೂರು ಅವೆಲ್ಲ ಏನು ಚಂದನೇ ಅಲ್ಲ ಅವು.
ಹೌದಲ್ಲ.
ಸಾಂಗ್ ಯಾಕೆ ಬರೋಲ್ಲ?
ಅಡ್ಡ ಮಣ್ಣಾಕ್ಬಿಟ್ರು. ಬೈಕ್ ಆಟೋ ಬರ್ತಾ ಏರಿಸ್ತಾರ ಮ್ಯಾಗ. ಏ ನಾವನ ಸರಿ ಆದ ಹಂಗೆ.
ಟೆನ್ಷನ್ ಆಯ್ತದ.
ಹೆಂಗೆ ಹೊಸ ಬ್ರಿಡ್ಜ್ ಮ್ಯಾಗ ಬಂದಳಿ ಹೆಂಗೆ
ಹ್ಞೂ ನೋಡಿ,
ಕೇಳದ ಕೇಳದಾಗ ಮಾಡ್ತೀನಿ.
ನಿಂದಿರ್ಸು ಒಂದು ಎರಡು ನಿಮಿಷ ಮಾತಾಡ್ಸ್ಕೊಂಡು
ಆಡಿಸಿ ಮಗನ
ನಮ್ಮ ಮಕ್ಕಳ ನಡಿ ಆ ಕಡೆ. ಹ್ಞೂ ಮತ್ತೆ ಸಿದ್ಧಲಿಂಗೇಶ್ವರ ಅಂತೆ. ಎಲ್ರಿಗೂ ಒಳ್ಳೇದಾಗಲಿ.
ಸೀಟ್ ಬೆಲ್ಟ್ ಹಾಕೊಂಡು ಹೊಡಿತಾರ ಬ್ಯಾದ್ಗಿರಾಗನ.
ಹಾಂ, ಮತ್ತೆ
ಹಾಂ
ನೀ ಬೆಂಗಳೂರಾಗ ಸತ್ಯಕ್ಕೆ ಮಗ ಸೀಟ್ ಬೆಲ್ಟ್ ಹಾಕ್ಲಾರಿಂದ ಗಣಸ್ ಮಗಂದ ಹಾಕಿಲ್ಲ ನೀನು ಎಂಪ್ಲಾಯ್ಗಳು ಕೂಡ್ಸ್ಕೊಂಡಾಗ
ಇಲ್ಲಪ್ಪ, ಹಾಕಲ್ಲ, ಹಾಕಿಲ್ಲ. ಯಾವಾಗ ಎಲ್ಲೆಲ್ಲಿ ಎದ್ದದ ಅದಲ್ಲ ಅಂತಲ್ಲಿ ಹಾಕವನ
ನೋಡಿ.
ಪೈನ್ ಬೀಳಕ
ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಭೀಮಾ ನದಿಯ ಅಕ್ಕಪಕ್ಕ ಇರುವಂಥ
ಗದ್ದಿಗಳು.
ಹೊಲ ಗದ್ದೆಗಳು ಗದ್ದೆಗಳು ನೋಡಿ ಈಗ ನಾಟು ಹಚ್ಚಿದ್ದಾರೆ ಎಲ್ಲ. ಯಾಕಂದರೆ ಭೀಮಾ ನದಿಯಲ್ಲಿ ತುಂಬ ಜಾಸ್ತಿ ನೀರಿದೆ ಈಗ. ಹಂಗಾಗಿ ಒಂದು ಒಂದೇ ಫಸಲು ತೆಗೆದುಕೊಂಡು ಸೆಕೆಂಡ್ನೇ ಬಿಡಿ ಹಾಕಿದ್ದಾರೆ. ಈಗ ನಾಟು ಹಚ್ಚಿದ್ದಾರೆ. ಯಾವ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮ ಯಾದಗಿರಿ ಗುಡ್ಡ. ಯಾದಗಿರಿಯ ಗುಡ್ಡ ಅಲ್ಲಿ ಕಾಣ್ತಾ ಇರೋದು ಯಾದಗಿರಿಯ ಗುಡ್ಡ. ಇದು ಭೀಮಾ ನದಿಯ ಮೇಲೆ ಹೋಗ್ತಿರ್ತಕ್ಕಂಥ ರೋಡು. ಶಾಪುರ್ ಮತ್ತೆ ಆ ಕಡೆ ಗುಲ್ಬರ್ಗಾಗ ಹೋಗ್ತಾ ಇರುವಂತ ರೋಡ್ ಇದು. ಇಲ್ಲಿ ಭೀಮಾ ನದಿಯಲ್ಲಿ ಕಾಣ್ತಾ ಇದೆಯಲ್ಲ, ಭೀಮಾ ನದಿಯ ಬ್ರಿಡ್ಜ್ ಅದು. ಬನ್ನಿ ಹೋಗೋಣ ಅಲ್ಲಿಗೆ, ತೋರಿಸ್ತೀನಿ ನಿಮಗೆ.
ಅಲ್ಲಿ ರೋಡ್ ಬಂದ್ ಮಾಡ್ರ ಅಂತ ಹೇಳ್ಬೇಕಲ್ಲ,
ಅಲ್ಲಿ ಹಳೆ ರೋಡ್ ಇದೆಯಲ್ಲ, ಆ ಬ್ರಿಡ್ಜ್ ಬಂದ್ ಮಾಡಿದ್ದಾರೆ. ಯಾರಾದ್ರೂ ಬರ್ಬೇಕಾದ್ರೆ ಇಲ್ಲಿ ಹೊಸ ಬ್ರಿಡ್ಜ್ ಮೇಲೆ ಬನ್ನಿ.
ಹೊಸ ಬ್ರಿಡ್ಜ್ ಮೇಲೆ ಬರ್ರಿ.
ಇಲ್ಲಿ ನೋಡಿ, ಇದು ಹೊಸ ಬ್ರಿಡ್ಜ್ ಇಲ್ಲಿದೆಯಲ್ಲ, ಈ ಹೊಸ ಬ್ರಿಡ್ಜ್ ಇದು. ನೋಡಿ ಭೀಮಾ ನದಿ. ಫ್ರೆಂಡ್ಸ್, ಇಲ್ಲಿ ನೋಡಿ ವಿಧಾನಸೌಧ, ನಮ್ಮ ಮಿನಿ ವಿಧಾನಸೌಧ, ಯಾದಗಿರಿಯಲ್ಲಿ ಇರುವಂತಕ್ಕಂಥ ಮಿನಿ ವಿಧಾನಸೌಧ ಇದು. ಬನ್ನಿ ನೋಡೋಣ.
ಹ್ಞೂ ಆಯ್ತಾ?
ನೋಡಿ, ಇದೇ ವಿಧಾನಸೌಧ. ಕರೆಕ್ಟಾಗಿ ಕಾಣ್ತಾ ಇಲ್ಲ ಫ್ರೆಂಡ್ಸ್, ಬ್ಯಾಕ್ ಸೈಡ್ ತೋರಿಸ್ತೀನಿ, ಒಳಗೆ ಹೋಗೋಕ್ಕಾಗಲ್ಲ. ನಾವು ಸುಮ್ಮನೆ ರೋಡಲ್ಲಿ ಹೋಗ್ತಾ ಇದ್ವಿ, ಹಾಗಾಗಿ ತೋರಿಸಿದ್ವಿ ಅಷ್ಟು ನಿಮಗೆ. ಆ ಕಡೆಯಿಂದ ಬ್ಯಾಕ್ ಸೈಡ್ ತೋರಿಸ್ತೀನಿ ಬನ್ನಿ
ಕಾಣಲ್ಲ ಅವು,
ಫ್ರೆಂಡ್ಸ್. ನೋಡಿ ಇಲ್ಲಿ ಸೂರ್ಯೋದಯ ಹೋಗ್ ಸೂರ್ಯೋದಯವಾಗ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಲ್ಲ.
ಕಾಣಲ್ಲ ಹೊರಗೆ ಅಷ್ಟೇ.
ಸ್ಲೋ ಮಾಡಿ, ಸ್ವಲ್ಪ ಸ್ಲೋ ಮಾಡಿ. ಗಣೇಶನ ಹಿಡ್ಕೊಂಡು ಕ್ಯಾಪ್ಚರ್ ಮಾಡ್ಬೇಕಂತೆಲ್ಲ ಹ್ಞೂ ಅದು ಹಂಗೆ ಮರ್ಯಾದೆ ನಡೆಯೋದು. ಹ್ಞೂ ಈಗ ಬರ್ತದೆ, ಭಾರಿ ಬರ್ತದೆ, ಸಖತ್ತಾಗಿ ಬರ್ತದೆ ಇದೊಂದು ಶಾಟ್. ಫ್ರೆಂಡ್ಸ್ ನೋಡಿ ಸೂರ್ಯೋದಯವಾಗ್ತಾ ಇದೆ. ಹೈಕೋರ್ಟ್ ನೋಡಿದ್ದು, ಹೈಕೋರ್ಟ್ ನೋಡಿದ್ದು ಹೊಸದಾಗಿ ಆಗ್ತಾ ಇರುವಂಥ ಹೈಕೋರ್ಟ್ ಯಾದಗಿರಿಯಲ್ಲಿ. ಆ ಕಡೆ ವಿಧಾನಸೌಧ, ಈ ಕಡೆ ಹೈಕೋರ್ಟ್.
ಅವತ್ತು ಯಾವಾಗ ಬಂದಿಲ್ಲ ಅವಾಗ? ಎಷ್ಟು ವರ್ಷ ಆಯಿತು ಎಷ್ಟು ರೊಕ್ಕ ಬಂದಿಲ್ಲ ಅಂದ್ರೆ ನಾವು ಫಸ್ಟ್ ಬರೋದೆ
ಫ್ರೆಂಡ್ಸ್ ನೋಡಿ ಫೈನಲಿ ನಮ್ಮೂರು ಸೆಂಟ್ರ್ ಮೂರು ಸಿಮ್ ಬಂದಿದ್ವಿ. ಈ ಕಡೆ ಹೋದರೆ ಮುಂಡ್ರಿಗಿ ಹಾಸನಾಳ ಹೋಗುತ್ತೆ. ಇದು ನೋಡಿ ನಮ್ಮೂರು ಆರ್ಚ್ ಎಂಟ್ರೆನ್ಸ್, ಶ್ರೀ ಲಕ್ಷ್ಮೀ ದೇವಿ ನಮ್ಮೂರು ದೇವಸ್ಥಾನದ ಎಂಟ್ರೆನ್ಸ್ ಇದು. ಊರಲ್ಲಿ ಹೋಗ್ತಾ ಇದ್ದೀವಿ,
ಕಳ್ತಾರೆ.
ಬನ್ನಿ ಹೋಗೋಣ. ಹೋಗ್ತಾ ಇದ್ದೀವಿ ಎಂಟ್ರೆನ್ಸ್ ಒಳಗಡೆ, ಊರೊಳಗಡೆ. ಇನ್ನೂ ಒಂದು ಕಿಲೋಮೀಟ್ರ್ ಇದೆ ನಮ್ಮೂರು. ಹೀಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಸುತ್ತ ಗದ್ದೆ ಅದು ಎಲ್ಲ ಹಚ್ಚಿದ್ದಾರೆ, ನೀರಾವರಿ ಇದೆಯಲ್ಲ ನೋಡಿ. ಇದು ಇದು ನಮ್ಮ ಮಾವರ ಮನೆ, ಇದು ಈ ಮನೆ ಫಸ್ಟ್ ಎಂಟ್ರೆನ್ಸ್ಗೆ ಇರೋದು ಅವ್ರ ಮನೆ. ಇದು ಒಂದು ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ ಇದು.
ಎಲ್ಲ ಇದ್ರ ಇದ್ರ ಹೆಸ್ರು ಹೇಳ, ಯಾವ ದೇವ್ರ ಹೆಸ್ರು
ಇದೆ ನೋಡಿ ನಮ್ಮ ಲೈಟ್ ಟವರ್ ಕಂಬ ಇದು ನಮ್ಮೂರಲ್ಲಿ ನೋಡಿ, ಧ್ವಜ.
ಅಲ್ಲ, ದೇವ್ರ ಹೆಸ್ರು, ದೇವ್ರ ಹೆಸ್ರು.
ಹೌದು ಹೇಳ,
<laughs> ದೇವ್ರ ಹೆಸರು ಅದ.
ಗೊತ್ತಿಲ್ಲಪ್ಪ.
ಮುರುಗೇಂದ್ರ ಸ್ವಾಮಿ ನೈ.
ಮುರುಗೇಂದ್ರನ?
ಹಾಂ, ಮುರುಗೇಂದ್ರ ಸ್ವಾಮಿ.
ಊರೊಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ.
ಹ್ಞೂ.
ಆಚೆಗೆ ಬರ್ತದ. ಆಪೋಸಿಟ್ ಸನ್ ಲೈಟ್ ಇದೆ, ಹಾಗಾಗಿ ಏನು ಕಾಣಿಸ್ತಾ ಇಲ್ಲ. ಫ್ರೆಂಡ್ಸ್, ಇಲ್ಲಿ ನೋಡಿ ಎಂಟ್ರೆನ್ಸ್. ನಮ್ಮೂರು ಸಂದ್ರಿ ಇದು, ಮಲ್ಲೈನ್ ಸಂದ್ರಿ. ನಮ್ಮನೆ.
ಅಂದ್ರೆ
ನಮ್ಮ ಮಾವ ಬರ್ತಾರೆ ನೋಡಿ ಆಪೋಸಿಟ್ಗೆ ಬೈಕ್ ತಗೊಂಡು.
ಆದ್ರೆ
ನೋಡಿ ನಮ್ಮ ಹನುಮಂತವ್ರ ಅಂಗಡಿ ಇದೆ ನೋಡಿ. ಅಂಗಡಿ ಹತ್ತು ಸಾವಿರ ರೂಪಾಯಿ ತೆಗಿತಾನ ತಿಂಗಳು, ಹತ್ತು ಸಾವಿರ ರೂಪಾಯಿ ತೆಗಿ ಅಂಗಡಿ ಇದು. ಇದು ಮನೆ ಅವ್ರದ, ಇದು ನಮ್ದು ಮನೆ. ಏನಾಯ್ತಾ ನೋಡಿ, ಫೈನಲಿ ಮನೆಗೆ ರೀಚ್ ಆಗಿದೆ. ಅವನ ಮನೆಗೆ ಯಾವ ಹೋಗ್ತಾ ಇದ್ದಾನೆ, ನಮ್ಮ ಮನೆಗೆ ನಾವು ಹೋಗ್ತಾ ಇದ್ದೀವಿ. ಎಂಟ್ರೆನ್ಸ್. ನಮ್ಮವ್ವ ಏನು ಮಾಡಕತ್ತ? ಯಾವ ಏನು ಮಾಡಕತ್ತಿ?
ಮುಂತೈತಿ ತೈತಿರಲ್ಲ.
ಯಾಕೆ ಮನೆ ತೊಳಕತ್ತಿ? ಹೌದಾ? ಎಲ್ಲಿಡ್ಬೇಕಲ್ಲ.
ಹೋಗ್ಬಿಡು ಒಳಗೆ ಒಳಗೆ ಬಿಡು.
ಫ್ರೆಂಡ್ಸ್, ಫೈನಲಿ ರೀಚ್ ಆದ್ವಿ ನೋಡಿ. ಕಾರಲ್ಲಿ ನಿಂದಿರ್ಸಿದ್ವಿ. ನಮ್ಮ ಮನೆ ಇಲ್ಲಿದೆ, ಅವನ ಮನೆ ಅಲ್ಲಿದೆ. ಅವನ ಮನೆ ಅಲ್ಲಿ ನಿಂತಿದೆ ನೋಡಿ.
ಅವ್ನ ತಾಗ ಕಳಿಸ್ತಾರ, ಅವತ್ತು ಕಳಿಸಿಲ್ಲ
ಹಾಂ,
ಮಂಜ.
ಕಳಿಸಿಲ್ಲ.
ಯಾಕ ನೀ ಬಾಕಲ್ ಬಾಕಲ್ ಅಂದ್ರೆ ಆ ಕಳಿಸ್ತೀನಿ ಅಂತ ಹೇಳ ಮಂಜ, ಕಳಿಸ್ತೀನಿ ನಾವು ಮತ್ತೆ ದೇವ್ರಿಗೆ ಬರೋದಿಲ್ಲ ಬರೋದಿಲ್ಲ.
ನಮ್ಮವ್ವ ಮನೆ ಕ್ಲೀನ್ ಮಾಡ್ತಾ ಇದ್ದಾಳೆ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ನೀವು ಮಾಡುವಂಥ ಲೈಕ್ ಆ್ಯಂಡ್ ಶೇರ್ ಮೋಟಿವೇಶನ್ ಆಗುತ್ತೆ. Bye friends.